ಎಲ್ರಿಗೂ ನಮಸ್ಕಾರ ಸಿನಿಮಾ ಪ್ರಜೆಗಳಿಗೋಸ್ಕರ ಒಳ್ಳೆ ಸಮಯ ಒಂದಾಗಿದೆ ವಿಜಯೋತ್ಸವ ಆಡೋದಕ್ಕೋಸ್ಕರ ವಿಜಯ್ ಅವರು ಬಂದಿದ್ದಾರೆ ಐದು ಸಿನಿಮಾನ ಅನೌನ್ಸ್ ಮಾಡಿದ್ದಾರೆ ಬಹುಶಃ ಒಳ್ಳೆ ದಿನ ಕೂಡ ಇವತ್ತು ಸರಿ ಶುರು ಮಾಡಿಲ್ಲ ನೀವೆಲ್ಲ ನೋಡ್ಕೊಂಡೇ ಶುರು ಮಾಡಿರ್ತೀರ ಅನ್ನೋದು ಗೊತ್ತಿರೋಂಥ ವಿಷಯ ಬಟ್ ಇಲ್ಲಿ ಒಂದು ವಿಷಯ ನಿಮ್ಮ ಪರವಾಗಿ ನಾನು ಹೇಳಿದ್ದೀನಿ ಎಲ್ಲ ಓಕೆ ನಾನು ಬನ್ನಿ ಬನ್ನಿ ಕೊಡೋಲ್ಲ ಭಯ ಏನು ಮಾಡಿ ಇರೋದನ್ನು ಹೇಳ್ತೀನಿ ಅಷ್ಟೇ ಆರು ಐದು ಸಿನಿಮಾನ ಅನೌನ್ಸ್ ಮಾಡಿರೋದು ಆರು ಆರು ಸಿನಿಮಾ ನಂದು ನಂದು ಬಿಡಿ ಇಲ್ಲಿ ಆರು ಸಿನಿಮಾ ಅನೌನ್ಸ್ ಆರು ಡೈರೆಕ್ಟರ್ಸ್ಗೆ ನಾನು ಒಂದು ಕಂಡೀಷನ್ ಅಂತೂ ಹಾಕ್ತೀನಿ ಹಾಕ್ಬೋದಾ ಹಾಕ್ಬೋದೇಟ್ರಪ್ಪ ಡೈರೆಕ್ಟರ್ಸ್ ಒಳಗೆ ಎಲ್ಲ ಸಿನಿಮಾ ಆರು ತಿಂಗಳಿಗೆ ಓದಿಬೇಕು ಒಂದೊಂದು ಸಿನಿಮಾ ಆರು ತಿಂಗಳ ಮೇಲೆ ಯಾರೂ ಸಮಯ ಇಲ್ಲ ಅದು ಫಸ್ಟ್ ಕಂಡೀಷನ್ ನಾನು ಹಾಕ್ಬೋದು ಅದು ಫಸ್ಟ್ ಕಂಡೀಷನ್ ಹಾಕೊಂಡು ಸಿನಿಮಾ ಮಾಡೋದು ಕಲೇರಿ ನೀನೇ ಫಸ್ಟ್ ನೀನೇ ಲೇಟ್ ಮಾಡೋದಿಲ್ಲ ಸಾಲ ಮಾಡ್ಬೋದು ಸಾಲ ಮಾಡ್ಬೋದು ಊರೆಲ್ಲ ಸಾಲ ಮಾಡಿಕೊಂಡು ಸಾಲನೂ ಮಾಡಬೇಡ ಏನು ಮಾಡಬೇಡ ಈಗ ಬಂದಿದ್ದರ್ತಾನೆ ನೀನು ಸಾಲ ತೀರಿಸ್ಕೊ ಓಕೆ ಬಟ್ ಮೇಕ್ ಇಟ್ ಎ ಪಾಯಿಂಟ್ ಆಲ್ ನ್ಯೂ ಕಮರ್ಸ್ ಎಲ್ಲ ಸಿನಿಮಾಗಳನ್ನ ಮೂರು ವರ್ಷ ನಾಲ್ಕು ವರ್ಷ ಮಾಡಿಕೊಂಡು ಪ್ರೊಡ್ಯೂಸರ್ಗೂ ಸಾಯಿಸ್ತೀರ ನೀವು ಸಾಯ್ತೀರಿ ಆರೇ ತಿಂಗಳ್ರಿ ನಿಮ್ಮೆಲ್ಲರೂ ಟೈಮು ಆರು ತಿಂಗಳು ಸಿನಿಮಾ ಮುಗಿಸಿ ಕಾಪಿ ತೆಗೆದು ಅವ್ರು ಕೈಲಿ ಕೊಟ್ಟರು ಬನ್ನಿರಿ ಆವಾಗ ಪ್ರೊಡ್ಯೂಸರ್ಸ್ ಉಳಿತಾರೆ ಜೊತೆಯಲ್ಲಿ ನಿಮ್ದು ಇನ್ನಷ್ಟು ಸಿನಿಮಾಗಳು ಸಾಗಿಸ್ಬೇಕಾಗ್ತದೆ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಓಡ್ತಿಲ್ಲ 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 ಅಂದರೆ ಓಡ್ತಿದ್ರೆ ಏನೇನು ಬರ್ತಾರೆ ಓಡ್ತೊಂಡು ನಂಬ್ಕೊಂಡು ಬರಬೇಕಲ್ವಾ ಓಪಿಸ್ಬೇಕು ಜೀವನದಲ್ಲಿ ನಂಬಿಕೆ ಬೇಕು ನಮ್ಗೇನೇ ಇಲ್ಲ ಅಂದರೆ ಹಿಂಗಾಗುತ್ತೆ ಎಲ್ಲ ಆಗ್ಬೇಕು ಆಮೇಲೆ ಎಲ್ಲ ಗೆಲ್ತಾನೆ ಇರ್ತೀವಲ್ಲ ಸಿನಿಮಾಗಳು ಬೀಳ್ತವೆ ದೊಡ್ಡದಾವೆ ಆರು ತಿಂಗಳು ಚೆನ್ನಾಗಿಲ್ಲ ಅಂತ ಆದರೆ ಈ ಆರು ತಿಂಗಳಿಗೆ ಒಳ್ಳೆ ಸಮಯ ಶುರುವಾಗಿದೆ ಇವತ್ತು ಒಳ್ಳೊಳ್ಳೆ ಸಮಯ ಒಳ್ಳೊಳ್ಳೆ ಸಿನಿಮಾಗಳು ದೊಡ್ಡ ದೊಡ್ಡ ಸಿನಿಮಾಗಳು ಸಿನಿಮಾಂಗ್ಳೋಸಲ್ಲಿ ಇವತ್ತಿಗೂ ಬರ್ತಾ ಇದೆ ಒಂದು ಕೆ ಡಿ ಸಿನಿಮಾ ಇವತ್ತು ಬಾಂಬೆಲ್ಲೋಗಿ ಮಾಡ್ಕೊಂಡು ಬಂದಿದ್ದಾರೆ ಒಂದಷ್ಟು ಸ್ಟಾರ್ ಡಮ್ ಅಷ್ಟು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಸೊ ಇಲ್ಲ ನಾನು ಅಂದೇ ಒಂದು ಪಿಕ್ಚರ್ ಜೂನಿಯರ್ ಅನ್ನೋದು ಅದು ರೆಡಿಯಾಗಿದೆ ಎಪ್ಪತ್ತು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ದಾರೆ ಇಲ್ಲಿ ಇವರು ಐದು ಆರು ಮಾಡಕ್ಕೆ ಬಂದಿದ್ದಾರೆ ಗಳಿಗೆ ಒಂದಷ್ಟು ಸಮಯ ಸರಿ ಇರಲ್ಲ ಅದು ಆರು ತಿಂಗಳು ಪಾಠ ಆಗಬೇಕು ಈ ಮುಂದಕ್ಕೆ ಆರು ತಿಂಗಳು ಆ ಪಾಠ ಒಳ್ಳೇದಾಗಬೇಕು ಎಲ್ಲ ಕಂಡೀಷನ್ ಸ್ವಲ್ಪ ಸೀರಿಯಸ್ ಆಗಿ ತಗೊಳ್ಳಿ ಆರ್ ಡೈರೆಕ್ಟರ್ಸ್ ರಾಮಾಚಾರಿ ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು ಹಳ್ಳಿ ಮೇಷ್ಟು ಮೂರು ತಿಂಗಳಲ್ಲಿ ಮುಗಿಸಿದ್ದೀನಿ ನಾನು ಶಾಂತಿಕ್ರಾಂತಿ ಮೂರು ವರ್ಷ ಮಾಡಿದ್ದೀನಿ ನಾನು ರಿಸಲ್ಟ್ ಯೋಚನೆ ಮಾಡಿ ಓಕೆ ಆ್ಯಂಡ್ ಮೇಕ್ ಇಟ್ ಎ ಕಂಡೀಷನ್ ವಿಜಯ ಪರವಾಗಿ ನಾನು ಈ ಮೆಂಡಿಷನ್ ಹಾಕಿದ್ದೆ ನಿಮಗೆಲ್ಲರೂ ಆರು ತಿಂಗಳ ಮೇಲೆ ಯಾರಿಗೂ ಒಂದು ರೂಪಾಯಿ ದುಡ್ಡು ಕೊಡಬೇಡಿ ಸಿನಿಮಾನೊಳಗೆ ಸೇರಿಸ್ಬಿಡಿ ಅವನು ಹೌದು ದಟ್ ಶುಡ್ ಬಿ ದ ಸ್ಪಿರಿಟ್ ಆಫ್ ವರ್ಕಿಂಗ್ ಡೇ ಆ್ಯಂಡ್ ನೈಟ್ ಟು ಗೆಟ್ ಒನ್ ಸಿನಿಮಾ ಇವಾಗ ಮಾತಾಡ್ರೆ ಮಲಯಾಳಂ ಸಿನಿಮಾ ಓಡೋದೇ ಮಲಯಾಳ ಸಿನಿಮಾ ಓಡೋದು ಹೋಗಿ ಮಲಯಾಳ ಮಲಯಾಳಂ ಸಿನಿಮಾನೇ ಮಾಡಕ್ಕೆ ಹೋಗ್ಬಿಡಿ ಇಲ್ಲಿ ಬರಲೇಬೇಡಿ ಯಾರು ಚಾಲೆಂಜ್ ಮಾಡ್ಕೊಳ್ಳಿ ಹೋಪ್ಸ್ ತಗೊಳ್ಳಿ ಒಬ್ರು ಬಂದು ಸಿನಿಮಾ ಮಾಡಿದೀನಿ ನಾನು ನಿಮ್ಮ ಜೊತೆ ಆರು ಸಿನಿಮಾ ಮಾಡ್ತೀನಿ ಅಂತ ಬಂದಾಗ ನೀವು ಉಳಿಸ್ಕೊಳ್ತೀರಾ ಇಲ್ಲ ಒಂದು ನೀವು ಡಿಸೈಡ್ ಮಾಡಬೇಡಿ ನೀವು ಶುಡ್ ಬರ್ತಾರೆ ಪ್ರೊಡ್ಯೂಸರ್ಸ್ ಬರದೇ ಇಲ್ಲಿದ್ದಾರೆ ಬರ್ದೇನೆ ಇನ್ನೂರೈವತ್ತು ಸಿನಿಮಾ ಮಾಡಿದ್ದೆವು ಕರಡನೇ ನಾವು ವರ್ಷಕ್ಕೆ ಬರ್ತಾ ಇದ್ದಾರೆ ಉಳಿಸ್ಕೋತಾ ಇದ್ದೀರಾ ನೀವೆಲ್ಲರೂ ನೀವು ಯೋಚನೆ ಮಾಡಿ ಸಿನಿಮಾ ಓಡಿಲ್ಲ ಅಂತ ಬಾಗಿಲು ಕೂತ್ಕೊಂಡು ಹೇಳ್ತಾರೆ ಎಷ್ಟು ನೋವಾಗುತ್ತೆ ನಮಗೆ ಅಂದರೆ ಸಿನಿಮಾನ ಜನ ಉಳ್ಕೊಂಬರ್ಬೇಕು ರೀ ನಾವು ಕರೆಯೋದಲ್ಲ ಸಿನಿಮಾ ಉಳ್ಕೊಂಬರ್ಬೇಕು ಜನ ನಿಮ್ಮ ದೇಟ್ರ ಬಾಗಿಲು ಕೂತ್ಕೊಂಡು ನಾನು ಫ್ರೀ ಟಿಕೆಟ್ ಕೊಡ್ತೀನಿ ಬನ್ನಿ ಮಿಟ್ಟಿ ಸಿನಿಮಾ ತೋರು ಬನ್ನಿ ಅರ್ಧ ಸಿನಿಮಾ ಇಂಟ್ರೋಲ್ ನೋಡೋದ್ಮ ದುಡ್ಡು ಕೊಡಿ ಯಾರು ಇವೆಲ್ಲ ಹೇಳ್ಕೊಟ್ಟಿದ್ದು ಸಿನಿಮಾಗೆ ಸಿನಿಮಾ ತಾಕತ್ತಿರೋದು ಸಿನಿಮಾ ಸ್ಕ್ರೀನ್ ಮೇಲೆ ಬೇಡ್ಕೊಳ್ಳೋಂಥ ಕೆಲಸ ಯಾವತ್ತು ಮಾಡ್ಕೋಬೇಡಿ ಸಿನಿಮಾನ ಚೆನ್ನಾಗಿದ್ದಾಗ ಸಿನಿಮಾನ ಗೆಲ್ಸಿದಾರೆ ಜನ ಅಲ್ಲಿ ಯಾರು ಹೊಸಬ್ರ ಅಂದ್ರೆ ಸರಿ ನಾವು ಎಲ್ಲ ಬಂದಾಗ ತಾನೆ ಸರಿ ನೀನೋದಾಗ ಒಪ್ಪಲ್ವಾ ಜನ ಫಸ್ಟ್ ಪಿಕ್ಚರ್ ಇರೋದ ಕೆಲ್ಸಲಿಲ್ಲ ನಿನಗೆ ನಾವು ಫಸ್ಟ್ ಪಿಕ್ಚರ್ ಬಂದಾಗ ಗೆಲ್ಸಿಲ್ವಾ ಎಲ್ಲ ಗೆದ್ಕೊಂಡು ಬಂದಿದ್ದೀವಿ ಮಧ್ಯಮ ಇಗ್ಗಿದ್ದೀವಿ ಇದೆಲ್ಲ ನಡೆದಿದೆ ಜೀವನದಲ್ಲಿ ಇಟ್ಸ್ ಎ ಪಾರ್ಟ್ ಆಫ್ ಲೈಫ್ ಒಂದು ಬ್ಯಾಡ್ ಪೀರಿಯಡ್ ಅಂತ ಕಾಣಿಸುತ್ತೆ ಬಟ್ ದಟ್ ಬ್ಯಾಡ್ ಪೀರಿಯಡ್ ಶುಡ್ ಬಿ ಅ ವೆರಿ ಗುಡ್ ಲೆಸನ್ ಫಾರ್ ಎವ್ರಿಬಿ ಎಲ್ಲರು ಎಲ್ಲರೂ ನನ್ನ ಯಾರು ಡೈರೆಕ್ಟ್ ಒಬ್ಬರು ಕೂಡ ಟಿಡಿ ಪಿಟ್ಟಿ ಕಂಡಿಲ್ಲ ಸರ್ ಆ ತಿಂಗಳ ಸಿನಿಮಾ ಮಾಡಿಕೊಡ್ತೀನಿ ಅಂದ್ರೆ ಇವನು ಹೂವಿಲ್ಲ ಯಾರೂ ಹೂವಿಲ್ಲ ಯಾಕಪ್ಪ ಅವ್ರಿಗೆ ರೆಡಿ ಅವ್ರ ಪ್ರಾಮಿಸ್ ಮಾಡಿಲ್ಲ ಸಿಕ್ಸ್ ಮಂತ್ಸಿಗೆ ರೆಡಿ ನೀನು ಬೇ ಇನ್ನೊಂದು ಎರಡು ತಿಂಗಳು ಬೇಕಾ ಹೇಳಿ ನಾನು ಅವಕಾಶ ಕೊಡಿಸ್ತೀನಿ ಎಷ್ಟು ಇನ್ನೆರಡು ವರ್ಷ ಬೇಕಾ ಹಾಂ ಏಟ್ ಮಂತ್ಸ ಹಾ ನೀನು ಏನೇ ಟೆನ್ ಮಂತ್ಸ್ ಕೇಳ್ತಿದ್ಯಾ ಅಂತ ನಮಗೆ ತಿಳಿ ಅಲ್ಲ ಯಾ ಆಟ ತಗೊಂಡು ಸಿಕ್ಸ್ ಮಂತ್ಸಿಗೆ ಮಾಡಿರಿ ಎಷ್ಟು ಶೂಟ್ ಮಾಡ್ಬೇಕಂತಿದ್ರೆ ಒಂದ್ಸಲಿ ಡೇ ಯು ಸ್ಟಾರ್ಟ್ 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 ಪ್ರೊಡಕ್ಷನ್ ಶೂಟಿಂಗ್ ಶೂಟಿಂಗ್ ದಿವಸದಿಂದ ಆರು ಆರು ತಿಂಗಳು ನಾವು ಕೊಡ್ತೀವಪ್ಪ ಆದಾಗಿಂದ ನಾಟ್ ಫ್ರಮ್ ರೈಟಿಂಗ್ ರೈಟ್ ಒಂದು ಒಂದು ವರ್ಷ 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 ಕೂತ್ಕೊಂಡು ಬರೀರಿ ಬರೀರಿ ಎರಡು ಎರಡು ಪೇಪರ್ ಪೇಪರ್ ಎಷ್ಟು ಎಷ್ಟು ಬೇಕಾದ್ರೆ ನೋಟ್ ಅದನ್ನ ಮೂರು ಮೂರು ನೀನು ಇನ್ನೊಂದು ವರು ಸೈನ್ ಮಾಡಿಸ್ತೀನಿ ಮಾಡಿ இன்னும் பிச்சர் சினிமா இல்லை மரியாதை கொடுத்து அவன் இன்னும் முக்திலப்பா இன்னும் துள கொட்ட அட்வான்ஸ் கொண்டா அகிரிமெண்ட் ವಿಜಯ್ಗೆ ವಿಜಯ್ ಇನ್ನೂ ಮಾತಾಡಲ್ಲ ವಿಜಯ್ ಪರವಾಗಿ ನಾನು ಮಾತಾಡ್ತೀನಿ ಕೆಲವು ವಿಷಯಗಳ್ನ ಸುಮ್ಮನೆ ಕರೆಸಿಲ್ಲ ಅವ್ರಿಗೆ ನಾನು ಆಯಿತಾ ಆರು ತಿಂಗಳು ಸಿನಿಮಾ ಮುಗಿಬೇಕು ಶೂಟಿಂಗ್ ಸ್ಟಾರ್ಟ್ ಆಗಿತ್ತು ಸುಮ್ನ ಸ್ಕ್ರಿಪ್ಟ್ ಬೇಕಾದ್ರೆ ಎರಡು ವರ್ಷ ಬರೀರಿ ಬೇಜಾರಿಲ್ಲ ನನಗೆ ಪೇಪರ್ ಎಷ್ಟು ಬೇಕಾದ್ರೆ ಅರ್ಧ ಹಾಕಿರಿ ಇಲ್ಲಿರೋ ಅಷ್ಟು ಡೈರೆಕ್ಟರ್ಸ್ಗೆ ಇನ್ಕ್ಲೂಡಿಂಗ್ ನನ್ನ ಮಗ ಯಾವ್ದೋ ಸಿನಿಮಾ ಮಾಡ್ದೇನೆ ಯಾರು ಜೋ ಯಾರು ಯಾವ್ದೋ ರಿಷಬ್ ನಿನಗೂ ಅಷ್ಟೇ ಆರೇ ತಿಂಗಳು ಎಲ್ಲರಿಗೂ ಆರೇ ತಿಂಗಳು ಸರ್ ಆರು ತಿಂಗಳು ನಾನು ನಿಮ್ಮನ್ನು ಬಂದು ಬೈತೀನಿ ಹೇಳ್ತೀನಿ ಯಾರಾದರೂ ಸಿನ್ಮಾ ಲೇಟ್ ಮಾಡಿದ್ರು ಓಕೆ ಎಲ್ಲರಿಗೂ ಒಳ್ಳೇದಾಗಲಿ ಆಲ್ ದ ಬೆಸ್ಟ್ ಲೆಟ್ ಗುಡ್ ಡೇ ಸ್ಟಾರ್ಟ್ ಫ್ರಮ್ ಯರ್ ಅಗೇನ್ ಎಲ್ಲ ಹೆಣ್ಮಕ್ಳು ಬಂದಿದ್ದಾರೆ ಖುಷಿ ಖುಷಿಯಾಗಿದ್ದಾರೆ ನಗ್ನಾಗ್ತಾ ಇದ್ದಾರೆ ಎಷ್ಟು ಜನ ಇದ್ದಾರೆ ಎಲ್ಲ ಡೈರೆಕ್ಟ್ರುಗಳು ಈರೋಗ್ಲಾಗ ಸಪ್ಪೆ ಕೂತಿದ್ದಾರೆ ನಿಮ್ಮ ನಗುನೇ ನನಗೆ ಕಾಣಿಸ್ತಾ ಇರೋದು ಹೆಂಗಿದೆ ನೋಡಲಿ ಬ್ಯಾಂಕ್ ಕೂತವ್ರೆ ಸಿನಿಮಾ ಕೊಟ್ಟ ಮೇಲೆ ಕೂಡ ನೋಡಿದ್ರೆ ಹೆಂಗೆ ಕೂತಿದ್ದೀರಿ ನೀವು ಏ ಬಗ್ಗೆ ಕೇಳಿ ಬಗ್ಗೆ ಕೊಟ್ಟಿದ್ದಾಳು ಅವರು ಅವ್ರೆ ಕೊಡ್ಬೇಕು ಓಕೆ ನೀವು ಏನು ಇಲ್ಲಿ ಅದು ಓಕೆ ಓಕೆ ನೀವು ಆರು ಸಿನಿಮಾ ಮಾಡಿದ್ಮೇಲೆ ನನ್ನೊಂದು ದೊಡ್ಡ ಸಿನಿಮಾ ನಾನು ಓಕೆ ಆರು ಸಿನಿಮಾ ಆರು ಸಿನಿಮಾ ಗೆದ್ದು ಬನ್ನಿ ಸರ್ ನೀವು ಓಕೆ ನನಗೆ ಆರು ತಿಂಗಳಲ್ಲ ಟೈಮ್ ಇಲ್ಲ ಜಾಸ್ತಿ ಕೊಡಬೇಕು ಆರು ತಿಂಗಳ ಮೂರು ತಿಂಗಳಿಗೂ ಸಿನಿಮಾ ಮಾಡಿಕೊಡ್ತೀನಿ ಅದು ರೆಡಿ ಬಟ್ ನಿಮ್ಮ ಹತ್ರ ಫಸ್ಟ್ ಸಿನಿಮಾ ಮಾಡಬೇಕಾದ್ರೆ ವಿಜಯ್ ಟಾಟಾದಾಗ ಸಿನಿಮಾ ಮಾಡಬೇಕಾದ್ರೆ ಚಿಕ್ಕ ಸಿನಿಮಾ ಮಾಡೋಕೆ ರೆಡಿ ಇಲ್ಲ ನಾನು ಕನ್ನಡ ಇಂಡಸ್ಟ್ರಿ ಎದ್ದು ನಿಂತ ಒಂದು ಸಿನಿಮಾ ಮಾಡಬೇಕು ಅದ್ರ ಬಗ್ಗೆ ಕೊಡ್ತೀನಿ ಟೈಮು ಕೊಡ್ತೀನಿ ನೀವು ಪ್ರಿಪೇರ್ಡ್ ಬನ್ನಿ ಕತೆ ತಗೊಂಡು ಬರಬೇಡಿ ಅಂದೇ ಕತೆ ತಗೊಳ್ಳಿ ಚೆನ್ನಾಗಿ ಮಾಡಿದೆ ನಾನು ಅನ್ಸುತ್ತೆ ನಿಮಗೆ ಅನ್ಸುತ್ತೆ ನಮಗೆ ಮಾಡಿಕೊಂಡ್ಮೇಲೆ ಅನಿಸುತ್ತೆ ನಿಮಗೆ ತಗೊಂಡು ಬರೀ ಓಕೆ ಉದ್ಯೋಗ ಸಿನಿಮಾ ಲೇಟೆಸ್ಟ್ ಫಿನಿಷಿಸ್ ಪ್ರಾಡಕ್ಟ್ ವಿತ್ ದಿಸ್ ಯಂಗ್ಸ್ಟರ್ಸ್ ನಾನು ಈ ಯಂಗ್ಸ್ಟರ್ಸ್ ಖುಷಿ ನೋಡ್ರೆ ಸರ್ ನನಗೆ ಖುಷಿ ಆಗುತ್ತೆ ಡೈರೆಕ್ಟರ್ಸ್ ಗೆಲ್ಬೇಕು ಎಲ್ಲರೂ ಆಸೆ ಇಟ್ಕೊಂಡು ಕಂಡು ಬಂದರೆ ಕನಸ್ಬೇಕಿದ್ದಾರೆ ಇವಾಗ ಇವನೇ ಎ ಫ್ಯೂಚರ್ ಟು ದೇ ನಿಮಗೆಮ್ ಕಾನ್ಫಿಡೆನ್ಸ್ ಇದ್ದಾವೆ ಇವರಿಗೆ ಬಿಲೀಫ್ ಯು ಆರ್ ಪ್ರಾಟ್ ಹೋಪ್ ಟು ದ ಇಂಡಸ್ಟ್ರಿ ಸೊ ಇಟ್ಸ್ ನಾಟ್ ಎ ಸ್ಮಾಲ್ ಜಾಬ್ ನೀವು ಮಾಡಿರೋ ಕೆಲಸ ತುಂಬ ಅದ್ಭುತವಾದ ಕೆಲಸ ಇವತ್ತು ಮಾಡೋದು ಒಳ್ಳೆ ದಿವಸ ಒಂದು ಓಪ್ಸ್ ಕೊಟ್ಟಿದ್ದೀರಾ ಇಲ್ಲ ಅಷ್ಟು ಜನ ತಂದು ಕೂತಿದ್ದಾರೆ ಅಂದರೆ ನಿಮ್ಮ ಹೆಸರು ಒಂದೇ ಒಂದು ಭಯ ಟಾಟಾ ಅಂತ ಇಟ್ಕೊಂಡ್ರೆ ಮತ್ತೆ ಟಾಟಾ ಗಿಟ್ಟ ಮಾಡಿ ಏನೋ ಅದೊಂದು ಮಾತ್ರ ನಾನು ಓಕೆ ಏನೇ ಆಗಲಿ ಇರ್ತೀನಿ ಅನ್ನೋದು ನೀವು ಇವತ್ತು ಕೂಡ ಭರವಸೆ ನಂಬಿಕೆ ನಮಗೆ